ಇರೋಂಥ ಎಚ್ ಎಫ್ ಬ್ರೀಡ್ ಹಸುವೆ. ಎಲ್ಲ nine month pregnancy, one week fifteen ಡೇಸಲ್ಲಿ ಡೆಲಿವರಿ ಆಗೋಂಥದ್ದು. ಎಲ್ಲ ಸೆಲೆಕ್ಷನ್ ಹಸುವೆ. ಯಾರಿಗಾದ್ರೂ ಬೇಕಾದರೆ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿ. ಇದು ಬಂದ್ಬಿಟ್ಟು per day thirty thirty plus milking capacity ಇರುವಂಥ ಬ್ರೀಡ್. ಇದು ಎರಡನೇ ಸೂಲು, ಹೊಸಬಾಯಿ. ಇದಕ್ಕೆ ಟೆನ್ ಡೇಸ್ ಟೈಮ್ ಇದೆ. ನೋಡ್ಬೋದು ತೊಟ್ಟು ತುದಿ ಯಾವ ರೀತಿ ಇದೆ, ಯಾವ ಥರ ಬ್ರೀಡ್ ಇದೆ ಅಂತ. ಎಲ್ಲಕ್ಕೂ ಗ್ಯಾರಂಟಿ ಇರುತ್ತೆ ನಮ್ಮ ಹತ್ರ. ಇದು ಬಂದ್ಬಿಟ್ಟು ಎರಡನೇ ಸಲ ಓವರ್ ಲಾಟು ಸೈಜ್ ಇದೆ. ಇದು thirty five plus milking capacity per day, two ಟೈಮ್ಗೆ, ಒನ್ ಟೈಮ್ಗೆಲ್ಲ. ಇದು ಬಂದ್ಬಿಟ್ಟು ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ನೀರಿದೆ. ಇದಕ್ಕೆ ಟ್ವೆಂಟಿ ಡೇಸ್ ಟೈಮ್ ಇದೆ. ನೋಡ್ಬೋದು ಯಾವ ರೀತಿ ಇದೆ ಹಸ ಅಂತ. ತೊಟ್ಟು ತುದಿ ಪ್ರತಿಯೊಂದಕ್ಕೂ ಎಲ್ಲಕ್ಕೂ ಗ್ಯಾರಂಟಿ ಕೊಡ್ತೀವಿ. ಇಲ್ಲಿ ಎರಡಿದ್ದಾವೆ, ಇಲ್ಲೊಂದು ಮೂರು ಇದ್ದಾವೆ, ನೋಡ್ಬೋದು. ಟೆಂಪೋ ಪಕ್ಕದಲ್ಲಿ ಕಾಣ್ತಿದ್ರು ಇದು ಎರಡಲ್ಲು, ಇದು ಮೊದಲನೇ ಸೂಲು. ಇದಕ್ಕೆ ಫಿಫ್ಟೀನ್ ಡೇಸ್ ಟೈಮ್ ಇದೆ. ನೋಡ್ಬೋದು ಬ್ರೀಡ್ ಯಾವ ರೀತಿ ಇದೆ, ಸೆಲೆಕ್ಷನ್ ಯಾವ ರೀತಿ ಇದೆ ಕಾಣ್ತದೆ. ಇದಕ್ಕೆ ಫಿಫ್ಟೀನ್ ಡೇಸ್ ಟೈಮ್ ಇದೆ, ಎರಡಲ್ಲಿ ಮೇಲೆ ಇದೆ. ಎಲ್ಲ ಪ್ರೆಗ್ನೆನ್ಸಿ ಕೋಸ ಇವೆಲ್ಲ. ನೋಡ್ಬೋದು ತೊಟ್ಟು ತೊಟ್ಟು ತುದಿ ಯಾವ ರೀತಿ ಇದೆ ಅಂತ. ಇಲ್ಲೊಂದಿದೆ, ಇದು ಬಂದ್ಬಿಟ್ಟು ಎರಡನೇ ಸೂಲು. ಇದು twenty five plus milking capacity ಇರೋಂಥ ಬ್ರೀಡ್ ದನ. ಇದಕ್ಕೆ ಹದಿನೈದು ದಿನ ಟೈಮ್ ಇದೆ, ನೈನ್ ಮಂತ್ ಪ್ರೆಗ್ನೆಂಟ್ ಇದು. ಇದೊಂದು ಇಂಗ್ಲೀಷ್ ಬ್ರೀಡ್ ಒಂದಿದೆ, ವೈಟ್ ಮೆಜಾರಿಟಿ ಮೇಲಿದೆ. ನಿಮ್ಗೆ ಯಾವ್ದಾರ ಬೇಕಂದ್ರೆ ಮೇಲೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಎಲ್ಲ ಸೆಲೆಕ್ಷನ್ ಇದ್ದಾವೆ, ಎಲ್ಲ ಟಾಪ್ ಬ್ರೀಡ್, ಎಲ್ಲ ಅಲ್ಲಿ ಮೇಲೆ ಇರೋದು. ಪ್ರತಿಯೊಂದಕ್ಕೂ ಗ್ಯಾರಂಟಿ ಕೊಡ್ತೀವಿ. ನೋಡಿ, ದೊಡ್ಡ ಸಹ ಒಂದಿದೆ, thirty plus milking capacity, heavy size ಇದೆ, ದೊಡ್ಡದಿದೆ, ಎಲ್ಲ ಮಸ್ತಾಗಿದೆ, ಏಳು ಮಾಡಿಸ್ದಂಗಿದೆ. ಇದಕ್ಕೊಂದು ಫಿಫ್ಟೀನ್ ಡೇಸ್ ಎಬೋ ಟೈಮ್ ಇದೆ.